ಅವರೇ ಇವನನ್ನು ಅಡಗಿಸಿಟ್ಟದ್ದು. ಅದರ ಇನ್ಫಾರ್ಮೇಶನ್ ನನಗಿತ್ತು. ಅದನ್ನು ನಾನು ಪೊಲೀಸರಿಗೆ ಕೊಟ್ಟದ್ದು, ಇಂಥ ಜಾಗದಲ್ಲಿ ಇಂಥ ವ್ಯಕ್ತಿಗಳು ಅವನನ್ನು ಅಡಗಿಸಿಟ್ಟಿದ್ದಾರೆ ಅಂತ ಹೇಳಿ.
ನಮಸ್ತೆ ಮೇಡಮ್. DNA test ಆಗಿದೆ. DNA ಟೆಸ್ಟಲ್ಲಿ ಈಗ ಆತನದೇ ಮಗು ಅಂತ ಕೂಡ ಪ್ರೂವ್ ಆಗಿದೆ. ಈಗ ಆತ ಮದುವೆ ಆಗೋಕ್ಕೆ ಏನಾದರೂ ಒಪ್ಪಿಗೆ ಅಥವಾ ಏನಾದರೂ ಹೇಳುವಂಥದ್ದು, ಅಥವಾ ಆ ಮಗುವಿಗೆ ಏನಾದರೂ ಒಂದು ಜೀವನಕ್ಕೆ ಆಧಾರ ಆಗುವಂಥ, ಆ ತಾಯಿ ಮತ್ತು ಮಗುವಿಗೆ ಆಧಾರ ಆಗ್ತಾನೆ, ಅಥವಾ ಫ್ಯಾಮಿಲಿಯವ್ರಿಗೆ ಏನು ಹೇಳ್ತಾರೆ, ತಮ್ಮ ಮುಖಾಂತರ ಏನಾದರೂ ಮಾತಾಡಿದರೆ ಏನು ಹೇಳ್ತಾರೆ?
ನಾನು ಆ್ಯಕ್ಚುಲಿ DNA ಬರುವ ಮೊದಲು ಅವನ ಅಪ್ಪನ ಹತ್ರ ಮಾತಾಡಿದ್ದೆ. ಅವ್ರ ಹತ್ರ ನಾನು ಕನ್ವಿನ್ಸ್ ಮಾಡಿದ್ದೆ ಮದುವೆ ಮಾಡಿಸಿ ಅಂತ ಹೇಳಿ. ಆವಾಗ ಅವ್ರು ಹೇಳಿದರು, ನನ್ನ ಮಗ ಹೇಳ್ತಾ ಇದ್ದಾನೆ ಆ ಮಗು ಅವನದಲ್ಲ ಅಂತ ಹೇಳಿ. ಅದು ನ್ಯಾಚುರಲ್ ಆಗಿರುವಂಥದ್ದು. ಪ್ರತಿ ಸಲ ಏನೋ ಇಂಥ ವಿಷಯಗಳೆಲ್ಲ ಬರುವಾಗ ಒಂದು ಹೆಣ್ಣನ್ನೇ ತಪ್ಪು ಅಂತ ಹೇಳಿ ತೋರಿಸುವಂಥದ್ದು. ಸೊ ಆ ಸಂದರ್ಭದಲ್ಲಿ ಅವರು ಅದನ್ನೇ ಹೇಳಿದರು. ಅವರು ಅದನ್ನು ಹೇಳುವಾಗ ನಾವು ಅದಕ್ಕೆ ವಾದ ಮಾಡಲಿಕ್ಕೆ ಆಗುದಿಲ್ಲ, ಇಲ್ಲ ನೀವು ಮದುವೆ ಮಾಡಿಸಲೇಬೇಕು ಅಂತ ಹೇಳಿ. ಯಾಕೆಂದರೆ ಕಾನೂನು ಅನ್ನೋದೊಂದಿದೆ, ಕಾನೂನಲ್ಲಿ ಬೇಕಾದ ವ್ಯವಸ್ಥೆಗಳಿದೆ. DNA ಅಂತ ಹೇಳುವ ಒಂದು ಟೆಸ್ಟ್ ಇದೆ. ಆ ಟೆಸ್ಟ್ ಮುಖಾಂತರ ಪ್ರೂವ್ ಮಾಡ್ಬೋದು ಯಾರ್ದು ಮಗು ಏನು ಅಂತ ಹೇಳಿ. ಸೊ ಅದಕ್ಕೆ ಬೇಕಾಗಿ ನಾವು ತುಂಬ ತಾಳ್ಮೆಯಿಂದ ಅವ್ರು ಹೇಳಿದ್ದಕ್ಕೆ ಒಪ್ಪಿಕೊಂಡು ಸುಮ್ಮನೆ ಇದ್ವಿ. ಬಟ್ ಈ ವ್ಯಕ್ತಿಗಳ ಹತ್ರ ತಾಳ್ಮೆಯಲ್ಲಿ ಇರುವಂಥದ್ದು ಅಗತ್ಯ ಇಲ್ಲ ಅಂತ ಕಾಣ್ತದೆ. ಯಾಕೆಂದರೆ ನಿಮಗೆ ಗೊತ್ತಿರ್ಬೋದು, ಈ ಹುಡುಗಿ 7 ತಿಂಗಳು ಗರ್ಭಿಣಿ ಅಂತ ಅವಳ ಮನೆಯವರಿಗೆ ಗೊತ್ತಾದಾಗ ಅವಳನ್ನು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿ ಕಂಪ್ಲೇಂಟನ್ನು ಕೊಡಿಸ್ತಾರೆ. ಅಲ್ಲಿ ಊರಿನ ಸೋ ಕಾಲ್ಡ್ ಹಿಂದುತ್ವದ ಮುಖಂಡರು ಮತ್ತು ಬೇರೆ ಮುಖಂಡರೆಲ್ಲ ಬಂದು ಆ ಹುಡುಗಿಗೆ ಅಲ್ಲಿ ಹೇಳ್ತಾರೆ, ಕಂಪ್ಲೇಂಟ್ ಕೊಡಬೇಡಿ, ಇನ್ನು ಒಂದು ತಿಂಗಳಲ್ಲಿ ಹುಡುಗನಿಗೆ 21 ವರ್ಷ ಆಗ್ತದೆ, ಅವನು ಮದುವೆ ಮಾಡ್ತಾನೆ ಅಂತ ಹೇಳುವ ಭರವಸೆಯಲ್ಲಿ ಕೊಡ್ತಾರೆ. ಸೊ ಆ ಭರವಸೆಯಲ್ಲಿ ಎಲ್ಲರಿಗೂ ಹಾಗೆ ಅಲ್ಲ. ಈಗ ಕೋರ್ಟ್ ಅಥವಾ ನಾವು ಕಾನೂನಾತ್ಮಕವಾಗಿ ನಾವು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಸಹ ಎಷ್ಟೋ ಸಲ ಎಷ್ಟೋ ಕೇಸಸ್ಗಳು ಅಲ್ಲೇ ಸಾಲ್ವ್ ಆಗುವಂಥದ್ದಿದೆ. ಮತ್ತೆ ಪ್ರತಿಯೊಂದು ನಾವು ಕೋರ್ಟ್ಗೆ ಎಳ್ಕೊಂಡು ಹೋಗುವಂಥದ್ದಲ್ಲ. ಯಾಕೆಂದ್ರೆ ಮಾನವೀಯತೆ, ಮನುಷ್ಯತ್ವ ಇದೆಲ್ಲ ಒಂದು ಇದೆ ಸಮಾಜದಲ್ಲಿ. ನಾವು ಇರುವಾಗ ನಾವು ಅದು ನಮಗೆ ಫಸ್ಟ್ ಆಗಿ ಪ್ರಾಮುಖ್ಯತೆ ಆಗುವಂಥದ್ದು. ಅದು ಆಗದಾಗ ನಾವು ಕೋರ್ಟ್ ಮೆಟ್ಟಲೇ ಇರುವಂಥದ್ದು. ಸೊ ಈ ಮನೆಯವರು ಬಡವರಾಗಿದ್ದರು, ಅವರನ್ನು ನಂಬಿದ್ರು, ಅವ್ರು ಕಂಪ್ಲೇಂಟ್ ಕೊಡಲಿಲ್ಲ, ಮನೆಗೆ ಬಂದರು. ಅಷ್ಟೊತ್ತಾಗುವಾಗ ಆ ಹುಡುಗಿಗೆ ಮತ್ತೆ ಡೆಲಿವರಿ ಆಯಿತು. ಈ ಹುಡುಗನಿಗೆ 21 ವರ್ಷ ಆಯಿತು. 21 ವರ್ಷ ಆದ ಕೂಡಲೇ ಅದು ಮಗು ನನ್ನದಲ್ಲ ಅಂತ ಹೇಳಲಿಕ್ಕೆ ಶುರು ಮಾಡಿದ. ಅವನು ನಿರಾಕರಿಸಿದ ಮದುವೆ ಆಗಲಿಕ್ಕೆ. ಅದರ ನಂತರ ನಾವು ಕೇಸೆಲ್ಲ ಮಾಡಿದ್ವಿ. ಈಗ ಕೋರ್ಟಲ್ಲಿ ಇದೆ ಕೇಸ್. ಹಾಗಿರುವಾಗ DNA test ಆಯಿತು. DNAಲ್ಲಿ ಪ್ರೂವ್ ಆಯಿತು ಆ ಹುಡುಗನ ಮಗು ಅಂತ ಹೇಳಿ. ಈ ಸಂದರ್ಭದಲ್ಲಿ ನಾನು ಅವ್ರ ಹತ್ರ ಮಾತಾಡಿದ್ದೆ. ಮಾತಾಡುವಾಗ ಅವ್ರು ಹೇಳಿದರು, DNAಯಲ್ಲಿ ನಮ್ಮ ಮಗ, ನಾವೀಗ ಫೋರ್ಸ್ ಮಾಡಲಿಕ್ಕೆ ಆಗೋದಿಲ್ಲ, ಅವ್ನಿಗೆ 21 ವರ್ಷ ಆಗಿದೆ ಅಂತ ಹೇಳಿ. ಇದೇ ಮಾತನ್ನು ಅವ್ರ ಸ್ಟೇಷನಲ್ಲಿ ಅವರಪ್ಪ ಏನು ಹೇಳಿದ್ರು ಅಂದರೆ, 21 ಆ ವರ್ಷ ಆದ ಕೂಡಲೇ ನನ್ನ ಮಗನನ್ನು ನಾನು ಮದುವೆ ಮಾಡಿಸ್ತೀನಿ ಅಂತ ಹೇಳಿ. 21 ವರ್ಷ ಆದ ಕೂಡಲೇ ಹೇಳ್ತಾರೆ, ಈಗ ನನ್ನ ಕೈಯಲ್ಲಿ ಏನಿಲ್ಲ, ನನ್ನ ಮಗ ಮೇಜರ್ ಆಗಿದ್ದಾನೆ, ಅವನ ಡಿಸಿಷನ್ಸನ್ನು ಅವನೇ ತಗೊಳ್ತಾನೆ, ಹಾಗಾಗಿ ಅವನ ವಿಷಯದಲ್ಲಿ ನಾವು ಇಂಟರ್ಫಿಯರ್ ಆಗುದಿಲ್ಲ. ಒಂದು ವೇಳೆ DNA test positive ಬಂತು ಅಂತಾದರೆ ನಾವು ಅದಕ್ಕೆ ಬೇಕಾದ ಕ್ರಮಗಳನ್ನು ನಾವು ಮತ್ತೆ ಯೋಚಿಸುವ ಅಂತ ಹೇಳಿದರು.
ಆ ಸಂದರ್ಭದಲ್ಲಿ ಈ ಜಿಲ್ಲೆಯಲ್ಲಿ ಯಾರೂ ಆ ಹೆಣ್ಣುಮಗಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಮುಂದೆ ಬರಲಿಲ್ಲ. ನ್ಯಾಯ ಕೊಡಿಸೋದು ಬೇಡ, ಅಟ್ಲೀಸ್ಟ್ ಒಂದು ಸಪೋರ್ಟ್ ಮಾಡಲಿಕ್ಕೂ ಮುಂದೆ ಬರಲಿಲ್ಲ. ಅವರ ವಿಶ್ವಕರ್ಮ ಸಮುದಾಯದವರು, ಸಮಾಜದವರು ಬಂದರು, ಅವರಿಗೆ ಒಂದು ಹಂತದಲ್ಲಿ ಸಪೋರ್ಟು ಮಾಡಿದರು, ಪ್ರೆಸ್ ಕಾನ್ಫರೆನ್ಸ್ ಮಾಡಿದರು, ಮತ್ತು ಏಕಾಏಕಿ ಅವರು ಬ್ಯಾಕ್ಔಟ್ ಆದರು. ಅದರ ನಂತರ ಇವರಿಗೆ ಇಲ್ಲಿ ಏನು ಮಾಡಬೇಕು ಅಂತ ಹೇಳಿ ದಿಕ್ಕು ತೋಚಲಿಲ್ಲ. ಇವರು ಅಲ್ಲಿ ನಂಜುಂಡಿ ಸರ್ ಹತ್ರ ಹೋದರು, ಅವರು ನಮ್ಮ ಊರಿಗೆ ಬಂದರು, ಪ್ರೆಸ್ ಮಾಡಿದರು, ಅವರು ಆ ಹೆಣ್ಣುಮಗಳ ಸಪೋರ್ಟಿಗೆ ನಿಂತಿದ್ದಾರೆ. ಫ್ರಮ್ the day one ನಾನು ಯಾವಾಗ ಈ ಮಾಧ್ಯಮದ ಮುಖಾಂತರ ಈ ಪ್ರಕರಣಗಳನ್ನೆಲ್ಲ ನೋಡ್ತಾ ಇದ್ದೆ, ನನಗೆ ಎಲ್ಲೋ ಒಂದು ಅನಿಸಿತು. ಯಾಕೆಂದರೆ ಒಂದನೇಯಾಗಿ ಆ ಹುಡುಗಿ ಬಡವಳು, ಎರಡನೇದಾಗಿ she's a girl, ಅವಳು ಹೆಣ್ಣು ಮಗಳು. ಈ ಜಿಲ್ಲೆಯಲ್ಲಿ ಹೆಣ್ಣು ಮಕ್ಕಳಿಗೆ ಅಂತೂ ಯಾವ ರೀತಿಯ ನ್ಯಾಯಗಳನ್ನು ಕೊಡುವವರು ಯಾರು ಇಲ್ಲ ಅಂತ ಅನಿಸಿತು. ನಾನೊಂದು ಹೆಣ್ಣಾಗಿ ಅವಳಿಗೆ ಸಪೋರ್ಟ್ ಮಾಡಬೇಕು ಅಂತ ಅನಿಸಿತು. ಆ ದಿನದಿಂದ ಇವತ್ತಿನವರೆಗೆ ನಾನು ಅವ್ರ ಜೊತೆ ಇದ್ದೇನೆ, ಇನ್ನು ಮುಂದೇನೂ ನಾನು ಇರ್ತೇನೆ ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ.
ಪ್ರೆಗ್ನೆನ್ಸಿ ಆದ 7 ತಿಂಗಳಾದಾಗ ಆ ಮಗುವನ್ನು ಅಂದರೆ ಆಕೆನ ಮಗುವನ್ನು ತೆಗೆಯುವಂಥದ್ದು ಮತ್ತು ಡಾಕ್ಟರ್ಗಳನ್ನು ಸೆಲೆಕ್ಟ್ ಮಾಡುವಂಥದ್ದು. ಅಂದರೆ ಇವರಿಗೆ ಕೂಡ ಈಗ ಒಂದು ಕಡೆ ಆತ ಅಲ್ಲ ಅಂತಿದ್ದ, ಅವರ ಮನಸ್ಸಿಗೆ ಖಂಡಿತವಾಗಿ ಅವ್ರಿಗೆ ಗೊತ್ತಿದ್ದೇ ಇದನ್ನು ಆ ಮಗುವನ್ನು ತೆಗೀಲಿಕ್ಕೆ ಪ್ರಯತ್ನ ಮಾಡಿದ್ದಂತ.
ನೋಡಿ, ನಾವು ಇದೆಲ್ಲ ಇವಾಗ ಮಾತಾಡುವ ಅನಿವಾರ್ಯತೆ ನಮಗೆ ಕಾಣ್ತಾ ಇಲ್ಲ. ನಾವು ಅದನ್ನು ಎಕ್ಸ್ಪ್ಲೇನ್ ಮಾಡುವ ಆಗ್ತಾ ಇತ್ತಾ ಏನೋ ಇಲ್ವೋ ಅದೆಲ್ಲ ನಾವು ಇವಾಗ ಮಾತಾಡುವ ಅಗತ್ಯ ನಮಗೆ ಇಲ್ಲ. ಯಾಕೆಂದ್ರೆ ಮಗು ಈ ಭೂಲೋಕಕ್ಕೆ ಬಂದಾಗಿದೆ, ಅದರ ಜನ್ಮ ಆಗಿದೆ. ಸೊ ಇವರಿಬ್ಬರು ಮಾಡಿದ ತಪ್ಪೇನಿದೆ, ಅದಕ್ಕೆ ಆ ಸಣ್ಣ ಮಗು ಶಿಕ್ಷೆಗೆ ಒಳಗಾಗುವುದು ಸರಿಯಲ್ಲ. ಆಕ್ಚುಲಿ ಇಲ್ಲಿವರೆಗೆ ಆ ಮಗು ಇದು ಸರ್ಟಿಫಿಕೇಟ್ ಅಲ್ಲಿ ಅಪ್ಪ ಯಾರು ಅಂತ ಹೇಳಿ ಮೆನ್ಷನ್ ಆಗಿರ್ಲಿಲ್ಲ, ಅಪ್ಪನ ಜಾಗ ಬ್ಲಾಂಕ್ ಆಗಿತ್ತು. ಸೊ ಆ ಹಂತದ್ದು ಏನು ಹೋರಾಟ ಇತ್ತು, ಮಗುವಿಗೆ ಒಂದು ಅಪ್ಪನ ಹೆಸರು ವೆರಿ ಇಂಪಾರ್ಟೆಂಟ್. ಯಾಕೆಂದ್ರೆ ನಾವು ಎಲ್ಲಿ ಹೋಗುದಾದ್ರೂ ಗಂಡನ ಹೆಸರಾದ್ರೂ ಕೇಳುದಿಲ್ಲ, ಅಪ್ಪನ ಹೆಸರು ಕೇಳುವಂಥದ್ದು ನಮ್ಮ ದೇಶದ ಕಾನೂನಲ್ಲಿ. ಸೊ ಆ ಮಗುವಿಗೆ ಒಂದು ಅಪ್ಪನ ಹೆಸರು ಒಂದು ಸಿಕ್ಕಿದೆ ಈಗ ಈ ಹಂತದಲ್ಲಿ. ಈಗ ನೆಕ್ಸ್ಟ್ ಆಗುವಂಥದ್ದು ಏನಂದ್ರೆ ಅವನು ಒಪ್ಲೇಬೇಕು ಮದುವೆಗೆ, ಯಾಕೆಂದ್ರೆ ಅವನು ತಪ್ಪು ಮಾಡಿದ್ದಾನೆ. ಯಾಕೆಂದ್ರೆ ನಮ್ಮ ಸಮಾಜದಲ್ಲಿ ಈ ಮದುವೆ ಅನ್ನುವ ಒಂದು ಸಿಸ್ಟಮ್ ಈವಾಗ ನಿನ್ನೆ ಆಗಿದ್ದಲ್ಲ, ತುಂಬಾ ವರ್ಷಗಳಿಂದ, ಸಾವಿರಾರು ವರ್ಷಗಳಿಂದ ಈ ಸಿಸ್ಟಮ್ ನಡೀತಾ ಬಂದಿದೆ.
ಖಂಡಿತ.
ಕಾನೂನು ಬರುವ ಮೊದಲು, ಕೋರ್ಟ್ ಕಚೇರಿ, ಪೊಲೀಸ್ ಬರುವ ಮೊದಲು ಈ ಸಿಸ್ಟಮ್ ನಡೀತಾ ಬಂದಿದೆ. ಯಾಕೆಂದ್ರೆ ನಾವು ಈ ಸಿಸ್ಟಮ್ ಅಲ್ಲಿ ಇದ್ದಾಗ ನಾವು ಇಂಥ ತಪ್ಪುಗಳನ್ನು ಮಾಡಬಾರ್ದು, ನಾವು ಸಮಾಜದಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಇರಬೇಕು ಅನ್ನುವ ದೃಷ್ಟಿಯಲ್ಲಿ ಈ ಮದುವೆ ಅನ್ನುವಂಥದ್ದು ಬಂದಿದೆ. ಇವತ್ತು ನೋಡಿ, ಇಬ್ಬರಿಗೂ ಮದುವೆ ಆಗಲಿಲ್ಲ, ಮದುವೆ ಆಗದೆ ಮಗು ಆಗಿದೆ. ಸೊ ಇದು ಸಮಾಜ ಒಪ್ಪುದಿಲ್ಲ, ಸಮಾಜ ಒಪ್ಪುದಿಲ್ಲ. ಆ ಕಾರಣಕ್ಕಾಗಿ ಇದು ಒಂದು ಎಕ್ಸಾಂಪಲ್ ಆಗಿ ಸಮಾಜದಲ್ಲಿ ನಿಂತಿದೆ ಈಗ. ಇದು ಒಂದು ವೇಳೆ ಅವನು ಈ ವಿಷಯದಲ್ಲಿ ಅವನು ಮದುವೆ ಆಗದೆ ಇದ್ದ ಅಂತ ಆದ್ರೆ ನಾವು ಸಮಾಜಕ್ಕೆ ಏನು ಉತ್ತರ ಕೊಡ್ತಾ ಇದ್ದೇವೆ? ನಮ್ಮ ಇನ್ನು ಬರುವ ಮಕ್ಕಳಿಗೆ ನಾವು ಏನು ಉತ್ತರ ಕೊಡ್ತಾ ಇದ್ದೇವೆ? ಯಾರು ಸಹ ಯಾರ ಜೊತೆ ಸಹ ಇರ್ಬೋದು, ಮಲಗ್ಬೋದು, ಮಗು ಮಾಡ್ಬೋದು, ಬಿಟ್ಟು ಹೋಗ್ಬೋದು. ಸೊ ಈ ರೀತಿ ನಡೀತಾ ಹೋಗ್ತದೆ. ಈಗ ಮದುವೆ ಆದ ಮೇಲೆ ಸಹ ಒಬ್ಬ ಗಂಡ ಒಂದು ಹೆಂಡತಿಯನ್ನು, ಅವನ ಮಕ್ಕಳನ್ನು ಬಿಡಬೇಕು ಅಂತಾದ್ರೆ ಅದಕ್ಕೆ ಆದ ಒಂದು ಪ್ರೊಸೀಜರ್ಸ್ಗಳು ಈ ಸಮಾಜದಲ್ಲಿದೆ, ಕಾನೂನು ಅನ್ನೋದಿದೆ.
ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನೋದಿದೆ. ಈ ರೂಲ್ಸು, ರೆಗ್ಯುಲೇಷನು, ಕಾನೂನು, ಈ ಸಮಾಜದ ಒಂದು ಏನು ಕಟ್ಟು ನಿಟ್ಟುಗಳಿದೆ, ಇದೆಲ್ಲ ಯಾಕೆ ಆಗಿದೆ ಅಂದ್ರೆ ನಮ್ಮನ್ನೆಲ್ಲ ಪ್ರೊಟೆಕ್ಷನ್ ಮಾಡ್ಲಿಕ್ಕೆ ಅಂತ ಹೇಳಿ ಮಾಡ್ಕೊಂತಂದದ್ದು. ನಮ್ಮನ್ನೆಲ್ಲ ಸಮಾಜದಲ್ಲಿ ಮನುಷ್ಯರಾಗಿ ಬದುಕಲಿಕ್ಕೆ ಅಂತ ಹೇಳಿ ಮಾಡ್ಕೊಂತಂದದ್ದು. ಪ್ರಾಣಿಗಳಿಗೆ ಅಪ್ಪ ಯಾರು ಅಮ್ಮ ಯಾರು ಅಂತ ಗೊತ್ತಿರುವುದಿಲ್ಲ. ಈಗ ಹಕ್ಕಿ ಸಹ ಮೊಟ್ಟೆ ಇಡ್ತದೆ, ಮರಿ ಮಾಡ್ತದೆ, ಅದು ಹೋಗ್ತದೆ. ಅದೇನು ಅದರ ಸಂಸಾರವನ್ನು ಥ್ರೂ ಔಟ್ ಕ್ಯಾರಿ ಮಾಡುದಿಲ್ಲ. ನಾಯಿ ಇದ್ದಲ್ಲಿ ಹೋದಲ್ಲಿ ಮಗು ಮಾಡ್ತದೆ, ಮರಿ ಹಾಕ್ತದೆ, ಹೋಗ್ತದೆ. ಸೊ this is not, ನಾವು ಮನುಷ್ಯರು, ನಮಗೆ ನಮ್ಮದೇ ಆದ ಈ ಸಮಾಜದಲ್ಲಿ ಒಂದು ಗೌರವ ಸ್ಥಾನಮಾನ ಇದೆ. ನಾವು ಪ್ರಾಣಿಗಳಾಗಿ ಬದುಕಲಿಕ್ಕೆ ಆಗುದಿಲ್ಲ. ಸೊ ಅದಕ್ಕಾದ್ರೂ ಇವನು ಖಂಡಿತವಾಗಿ ಮದುವೆ ಆಗ್ಲೇಬೇಕು. ಮತ್ತೆ ಇಲ್ಲಿ ಇವಾಗ ಅವನಿಗೆ ಮಗು ಮಾಡುವಾಗ ಮೇಲ್ ಜಾತಿ ಕೆಳ ಜಾತಿ ಅದೆಲ್ಲ ಇರ್ಲಿಲ್ಲ. ನೋಡ್ಲಿಕ್ಕೆ ಹೋಗ್ಬೇಕಾದ್ರೆ ಈ ಜಾತಿ ಸಿಸ್ಟಮ್ ಬಗ್ಗೆ ನಾವು ಮಾತಾಡ್ಬೇಕಾದ್ರೆ ವಿಶ್ವಕರ್ಮ ಅದು ಒಂದು ಅಪ್ಪರ್ ಎಂಡಲ್ಲಿ ಇದೆ, ಅವನ ಜಾತಿಗಿಂತ ಮೇಲ್ ಜಾತಿಯಲ್ಲೇ ಇದೆ. ಈಗ ಅವ್ರು ಹೇಳ್ತಾರಲ್ಲ ಜಾತಿ ಬೇರೆ ಅಂತ ಹೇಳಿ, ಈಗ ಅವನೇನು ಅವನ ತಂದೆ ತಾಯಿ ಹತ್ರ ಹೇಳಿದಾನ ನಾವು ಬೇರೆ ಜಾತಿ ಹುಡುಗಿ ಒಟ್ಟಿಗೆ ನಂಗೆ ಮಗು ಮಾಡ್ತಾ ಇದ್ದೇನೆ ಅಂತ ಹೇಳಿದಾನೆ? ಇಲ್ಲ ಅಲ್ಲ.
ನನಗೆ ಜಾಮೀನು ಸಿಗಿದೆ ಒಂದು ಮಾಧ್ಯಮದಲ್ಲಿ ಆತ ಹುಡುಗಿ ಹೇಳುವಂತ, ಈಗ ಯಾರಾದ್ರೂ ಉದ್ವೇಗದಲ್ಲಿ ಏನಾದ್ರು ಮಾತಾಡಿರ್ತಾರೆ ಅಂದ್ರೆ ಅದರಿಂದ ಅವನಿಗೆ ಅಲ್ಲಿ ಬೇಲ್ ಕೂಡ ಸಿಕ್ಕಿದೆ. ಸೊ ಇದ್ರ ಬಗ್ಗೆ ತಾವು ಹೇಳಿದ್ರೆ ಏನು ಹೇಳ್ಬೋದು?
ಅದೆಲ್ಲ ನಾನು ಹೇಳಿದಲ್ಲ, ನಾವು ಪೋಸ್ಟ್ ಮಾರ್ಟಮ್ ಮಾಡಿ ಸತ್ತ ಬಾಡಿಯನ್ನು ಪೋಸ್ಟ್ ಮಾರ್ಟಮ್ ಮಾಡಿ ನಾವು ಏನು ಪ್ರಯೋಜನ ಇಲ್ಲ. ಈಗ ಹುಟ್ಟಿದ ಮಗು ಏನಿದೆ ಅದಕ್ಕೆ ಒಂದು ಭವಿಷ್ಯ ಇದೆ, ಅದರ ಬಗ್ಗೆ ನಾವು ಅದರ ಭವಿಷ್ಯ ರೂಪಿಸ್ಲಿಕ್ಕೆ ನೋಡ್ಬೇಕು ಬಿಟ್ರೆ ಅದರಿಂದ ಆಯ್ತು ಹಾಗೆ ಆಗಿದೆ, ಅದನ್ನೀಗ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ. ಅದನ್ನ ಹೇಗೆ ಸರಿ ಮಾಡುದು? ಸಮಾಜದಲ್ಲಿ ಹಾಗೆ ಅಲ್ಲ, ನಾವು ಒಂದ್ಸಲ ತಪ್ಪು ಪ್ರತಿಯೊಬ್ಬರು ಮಾಡ್ತಾರೆ, ಮಾಡಿದಾಗ ಅದನ್ನ ನಾವು ಸರಿ ಮಾಡ್ತಾ ಹೋಗ್ಬೇಕು. ಮತ್ತೆ ಈ ಕಾಲದಲ್ಲಿ ಜಾತಿ ಸಿಸ್ಟಮ್ ಎಲ್ಲ ಇಲ್ಲ. ಅವರು ವಿಶ್ವಕರ್ಮ ಆಗಿದ್ರು ಅವರು ತುಂಬಾ ಹಿಂದುಳಿದ ವರ್ಗಕ್ಕಿಂತ ಕೆಳಗಿದ್ದಾರೆ ಅವರು. ಅವರ ಪರಿಸ್ಥಿತಿ ಏನಿದೆ, ವಿಶ್ವಕರ್ಮ ಸಮಾಜದ ಏನು ಪರಿಸ್ಥಿತಿ ಇದೆ, ಪಾಪ ಅವರು ದಿನನಿತ್ಯ ವೇಜಸ್ಗಾಗಿ ಕೆಲಸ ಮಾಡುವವರು, ಅವರಲ್ಲಿ ಶ್ರೀಮಂತಿಕೆ ಇಲ್ಲ. ಹಾಗಿರುವಾಗ ಒಂದು ಕಡೆ ಅವರಿಗೆ ಸಮಾಜದ ಬಲನೂ ಇಲ್ಲ. ಈಗ ಉಳಿದ ಸಮುದಾಯದಲ್ಲಿ ಇಂಥದ್ದು ಪ್ರಕರಣ ಆಗಿದ್ರೆ ಖಂಡಿತವಾಗಿ ಇದು ಇಷ್ಟು ಸುಲಭದಲ್ಲಿ ಸಾಲ್ವ್ ಆಗ್ತಾ ಇತ್ತು. ಸೊ ನಾನು ಇಷ್ಟೇ ಹೇಳೋದು, ಸಮುದಾಯಕ್ಕೂ ಒಂದು ಜವಾಬ್ದಾರಿ ಇದೆ ಈ ಸಮಾಜದಲ್ಲಿ. ಅವರವರ ಸಮುದಾಯವನ್ನು ಫಸ್ಟ್ ಅವ್ರು ನೋಡ್ಕೊಳ್ಬೇಕು. ಅವರವರ ಸಮುದಾಯದಲ್ಲಿ ಇಂಥ ಅತ್ಯಾಚಾರ ಆಗುವಾಗ ಯಾರಿಗೆ ಇಂಥ ಅತ್ಯಾಚಾರಗಳಾಗಿದೆ, ಇದು ಒಂದೇ ಅಲ್ಲ, ಯಾವುದೇ ಆಗಿರ್ಬೋದು, ಏನೇ ಸಿಚುವೇಶನ್ಸ್ ಆಗಿರ್ಬೋದು, ಆ ನೆಗೆಟಿವ್ ಸಿಚುವೇಶನ್ಸ್ ಅನ್ನು ಸಮುದಾಯದವರು ಅವರ ಸಮುದಾಯದವರೊಟ್ಟಿಗೆ ನಿಂತರೆ ಮಾತ್ರ ಇದಕ್ಕೆ ಒಂದು ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತೆ ಈ ಕೃಷ್ಣರಾವ್ ಅಂತ ಅವನು ಯಾರಿದ್ದಾನೆ ಅವನಿಗೆ ಬಹಿಷ್ಕಾರ ಹಾಕ್ಬೇಕು, ಅವನ ಇಡೀ ಕುಟುಂಬಕ್ಕೆ ಬಹಿಷ್ಕಾರ ಹಾಕ್ಬೇಕು. ಅವರು ಈ ಸಮಾಜದಲ್ಲಿ ಇರ್ಲಿಕ್ಕೆ ಲಾಯಕರಲ್ಲ.
ಮತ್ತೆ ಇಷ್ಟೆಲ್ಲ ಹಿಂದೂ ಮುಖಂಡರಿದ್ದಾರೆ ಇಲ್ಲಿ. ನಾವು ಪ್ರತಿ ಸಲ ನೋಡಿದ್ದೇವೆ, ಹಿಂದೂ ಹೆಣ್ಣು ಮಕ್ಕಳಿಗೆ ಏನಾದರೂ ಅನ್ಯಾಯ ಆದರೆ ಯಾರೂ ಮಾತಾಡುವವರಿಲ್ಲ. ಅದೇ ಈ ಪ್ರಕರಣ ಒಬ್ಬ ಮುಸಲ್ಮಾನ ಒಂದು ಹೆಣ್ಣು ಮಗಳಿಗೆ ಈ ರೀತಿ ಅನ್ಯಾಯ ಮಾಡಿದ್ರೆ ಇಷ್ಟೊತ್ತಿಗೆ ಅವನ ಮನೆ ಹೊತ್ತಿ ಭಸ್ಮ ಬೂದಿ ಆಗ್ತಾ ಇತ್ತು.
ಉರಿತು. ಹಿಂದೂ ನಾಯಕರು ಕೂಡ ಈ ಒಂದು ಪ್ರಕರಣದಲ್ಲಿ ಒಂದಷ್ಟು ಸ್ವಲ್ಪ ಪತ್ರಿಕಾಗೋಷ್ಠಿ ಮಾಡಿಬಿಟ್ರೆ ಅದು ಬಿಟ್ಟರೆ ಎಲ್ಲಿ ಕೂಡ ಎದುರು ನಿಂತು ಈ ಪ್ರಕರಣಕ್ಕೆ ತಿಳಿಂಜಾಲಿ ಕೊಡುವಂತ ಪ್ರಯತ್ನ ಕೂಡ ನಡೀಲಿಲ್ಲ.
ಮೊದಲನೇದಾಗಿ ಈಗ ಈ ಹಿಂದೂ ಮುಖಂಡರು ಅದೆಲ್ಲ ಅವರು ಎಲ್ಲ ರಾಜಕೀಯ ನಾಟಕ ಅವ್ರದ್ದು ಅಷ್ಟೇ, ರಾಜಕೀಯ ಬೆಳೆ ಬೇಯಿಸ್ಕೊಳ್ಳಿಕ್ಕೆ ಮಾತ್ರ ಇರುವಂಥದ್ದು. ಅವ್ರಿಗೆ ಯಾರು ಅದು, ಇವರಂತೂ ಬಡವರು. ಈಗ ನಿಮ್ಮ ಮಾಧ್ಯಮದವರನ್ನೇ ತಗೊಳ್ಳುವ, ಎಷ್ಟು ಜನ ಕೃಷ್ಣರಾವ್ ಹತ್ರ ಹೋಗಿ ಮಾತಾಡಿದ್ದೀರಾ, ಅವನ ಅಪ್ಪನ ಹತ್ರ ಮಾತಾಡಿದ್ದೀರಾ, ಎಷ್ಟು ಜನ ಅವನ ಹತ್ರ ಅವನ ಒಪಿನಿಯನ್ ಕೇಳಿದ್ದೀರಾ? ಈಗ ನಮ್ಮ ಹತ್ರ ಬಂದು ಕೇಳಿದ್ರೆ ಏನಾಗ್ತದೆ?
ಖಂಡಿತ.
ಅವನು ಈಗ ಬಂದಿದ್ದಾನಲ್ಲ, ಈಗ ಮೊದಲು ಓಕೆ ಅವನ ಮಗು ಅಲ್ಲ ಅಂತ ಹೇಳ್ತಾ ಇದ್ದ, ಓಕೆ ಅದು ಅವನು ಕೋರ್ಟಲ್ಲಿ ಹೇಳಿದ್ದು, ಎಲ್ಲಿ ಸಹ ಮಾಧ್ಯಮದವರಿಗೆ ಅವನು ಏನು ಹೇಳಿಲ್ಲ.
ಹೌದು.
ಅಷ್ಟು ಧೈರ್ಯ, ಅಷ್ಟು ಗಂಡಸ್ತನ ಅವರು ಅವರವರ ಕುಟುಂಬಕ್ಕೆ ಇದೆ ಅಂತಾದ್ರೆ ಅವ್ರು ಬಂದು ಮಾತಾಡ್ಬೋದಲ್ಲ, ಅವ್ರು ಹೇಳ್ಬೋದಲ್ಲ ಯಾಕೆ ಮದುವೆ ಆಗುದಿಲ್ಲ ಅಂತ ಹೇಳಿ.
ಖಂಡಿತ.
ಹುಡುಗಿ ಚಂದ ಇದ್ದಾಳೆ ನೋಡ್ಲಿಕ್ಕೆ, ಕೈಕಾಲು ಸರಿ ಇದೆ, ಹುಟ್ಟಿದ ಮಗು ಕೈಕಾಲು ಸರಿ ಇದೆ, ಹೇಳ್ಬೋದಲ್ಲ, ರೀಸನ್ ಹೇಳ್ಬೋದಲ್ಲ.
ಹೌದು.
ಅವ್ರು ಬಡವರಂತ ಆಗುದಿಲ್ವಾ, ಅವ್ರು ವಿಶ್ವಕರ್ಮದ ಸಮುದಾಯದವರಂತ ಆಗುದಿಲ್ವಾ, ಅಥವಾ ಬೇರೆ ಏನಿದೆ? ಆ ಹುಡುಗಿ ಬಗ್ಗೆ ಏನೆಲ್ಲ ಇಲ್ಲ ಸಲ್ಲದ ಮಾತುಗಳನ್ನೆಲ್ಲ ಹೇಳಿದ್ರು,
ಹೌದು.
ಅದನ್ನು ಪ್ರೂವ್ ಮಾಡಿ ಅಲ್ಲ.
ಹೌದು, ಅದು ಕೂಡ ಈಗ ನೀವು ಹೇಳುವಂತ ಮಾತು ನಾವು ಕೂಡ ಕೇಳಿದ್ವಿ. ಅಂದ್ರೆ ಮಾಧ್ಯಮದಲ್ಲಿ ಕೆಲವೊಂದು ಕಡೆ ನಾವು ಹೇಳುದು ಕೇಳಿದ್ವಿ, ಅಂದ್ರೆ ಆ ಹುಡುಗಿದು ಮಗು ಅವನದಲ್ಲ, ಮತ್ತೆ ಆಕೆಗೆ ನಾಲ್ಕೈದು ಜನ ಹುಡುಗರಿದ್ದು.
ಯಾರು ಅಂತ ಹೇಳಿ ಅಲ್ಲ, ಹೆಸರು ಕೊಡ್ಲಿ ಅಲ್ಲ, ನಾವು ಮಾತಾಡ್ತೇವಲ್ಲ, ನಾವು ಅದನ್ನು ಮಾಧ್ಯಮದ ಮುಂದೆ ತಂದು ಹೇಳ್ತೇವಲ್ಲ.
ಹೌದು.
ಈಗ ಕ್ಯಾರೆಕ್ಟರ್ ಸರಿ ಇಲ್ಲದ ಹುಡುಗಿಯನ್ನು ನಾವು ಮದುವೆ ಆಗುವ ಅಂತ ಹೇಳುದಿಲ್ಲ.
ಅಂದ್ರೆ ಹೌದು.
ಕ್ಯಾರೆಕ್ಟರ್ ಈಗ ಯಾರ್ದು ಸರಿ ಇಲ್ಲ, ನೋಡ್ಲಿಕ್ಕೆ ಹೋದ್ರೆ ಇಬ್ರದ್ದು ಸರಿ ಇಲ್ಲ, ನೋಡ್ಲಿಕ್ಕೆ ಹೋದ್ರೆ ಇಬ್ರದ್ದು ಸರಿ ಇದೆ, ಅವ್ರ ಪ್ರೀತಿಯಲ್ಲಿ ಏನೋ ಮಾಡಿದ್ದಾರೆ.
ಹೌದು. ಹೌದು. ಖಂಡಿತ.
ಕ್ಯಾರೆಕ್ಟರ್ ಈಗ ಹುಡುಗಿದು ಸರಿ ಇಲ್ಲ ಅಂತಂದ್ರೆ ಹುಡುಗಂದು ಸರಿ ಇಲ್ಲಲ್ಲ.
ಖಂಡಿತ.
ಯಾಕೆ ನಾವು ಪ್ರತಿ ಸಲ ಹೆಣ್ಣು ಮಕ್ಕಳನ್ನೇ ಟಾರ್ಗೆಟ್ ಮಾಡಿಕೊಂಡು ಅವರೇ ಸರಿ ಇಲ್ಲ ಅಂತ ಹೇಳಿ ತೋರಿಸ್ಕೊಳ್ತೇವೆ?
ಅಂದ್ರೆ ಭಾವನಾತ್ಮಕವಾಗಿ ಹೆಣ್ಣು ಮಕ್ಕಳನ್ನು ಉಪಯೋಗ ಮಾಡುವಂತ ಇಂಥವರಿಗೆ ಏನ್ ಹೇಳ್ತೀರಿ ಸರ್?
ಇದನ್ನೇ ನಡೀತಾ ಇದೆ, ಇದೇ ನಡೀತಾ ಇದೆ ಸಮಾಜದಲ್ಲಿ. ಈಗ ಸೋಷಿಯಲ್ ಮೀಡಿಯಾ ಎಲ್ಲ ಇದೆ, ಹಾಗಾಗಿ ಇದು ಒಂದೊಂದೇ ಪ್ರಕರಣಗಳು ಹೊರಗಡೆ ಬರ್ತಾ ಇದೆ. ಇಲ್ಲದೆ ಇಷ್ಟಕ್ಕೆ ಈ ಬಡವರ ಹೆಣ್ಣು ಮಕ್ಕಳು ಯಾರಿದ್ದಾರೆ, ಈ ಹಿಂದುಳಿದ ವರ್ಗದ ಹೆಣ್ಣು ಮಕ್ಕಳು ಯಾರಿದ್ದಾರೆ, ಅವರು ಇಷ್ಟಕ್ಕೆ ಸೀಮಿತ. ಈ ಶ್ರೀಮಂತರನ್ನು, ಮೇಲ್ವರ್ಗದವರನ್ನು ಸಮಾಧಾನ ಮಾಡಿಸ್ಲಿಕ್ಕೆ, ಅವರನ್ನು ಅವ್ರಿಗೆ ಮಜಾ ಕೊಡಿಸ್ಲಿಕ್ಕೆ ಇರುವುದಷ್ಟೇ. ಅವರ ಪರವಾಗಿ ಯಾರು ನಿಲ್ಲುವುದಿಲ್ಲ. ಈ ಹಿಂದುತ್ವ ಭಾಷಣ ಬಿಗಿಯುವವರು ಅವರು ಭಾಷಣ ಬಿಗಿಲಿಕ್ಕೆ ಮಾತ್ರ, ಅವರಿಂದ ಮತ್ತೆ ಏನಾಗುದಿಲ್ಲ. ಅವರ ಗಂಡಸ್ತನ ನಾವು ಇವಾಗ ನೋಡಿದ್ವಿ ಅಲ್ಲ, ಎಷ್ಟೋ ದೊಡ್ಡ ದೊಡ್ಡ ಗಂಡಸರು, ಎಷ್ಟೋ ದೊಡ್ಡ ದೊಡ್ಡ ಹಿಂದುತ್ವವಾದಿಗಳೆಲ್ಲಿದ್ದಾರೆ, ಸ್ವಾಮೀಜಿಗಳಿದ್ದಾರೆ. ಅವ್ರು ಎಂಥ ಗಂಡಸರಂದ್ರೆ ಇದರಲ್ಲಿ ಪ್ರೂವ್ ಮಾಡಿದ್ರಲ್ಲ, ಅವ್ರಿಗೆ ಎಷ್ಟು ಗಂಡಸ್ತನ ಇದೆ ಅಂತ ಹೇಳಿ ಅವ್ರು ಇಲ್ಲಿ ಪ್ರೂವ್ ಮಾಡಿದ್ರಲ್ಲ. ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡ್ಲಿಕ್ಕೆ ಆಗುದಿಲ್ಲ ಅವರಿಗೆ ಈ ಜಿಲ್ಲೆಯಲ್ಲಿ.
ಅಂದ್ರೆ ಹಿಂದೂ
ಅದು ಒಂದು ಹಿಂದೂ ಹೆಣ್ಣು ಮಗಳು, ಅವನು ಹಿಂದೂ, ಎಲ್ಲಿ ಸತ್ತೋಯ್ತು ಇವರ ಹಿಂದುತ್ವ?
ಅಂದ್ರೆ ಹಿಂದುತ್ವ ಅನ್ನೋದು ಕೇವಲ ಭಾಷಣಕ್ಕೆ ಮಾತ್ರ ಸೀಮಿತವಾದದ್ದು, ಯಾವುದೇ ರೀತಿಯಲ್ಲಿ ಇಂತಹ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡೋಕೆ ಅಲ್ಲ ಅಂತ ತಾವು.
ಅಲ್ಲ, ಇನ್ನು ಜನ ಪರಕೆ ಹಿಡ್ಕೊಂಡು ಹೊಡಿಬೇಕು ಇವ್ರು ಭಾಷಣ ಮಾಡುವಾಗ. ಇನ್ನು ಮುಂದಕ್ಕೆ ಉಂಟಲ್ಲ, ಭಾಷಣ ಮಾಡ್ತಾರಲ್ಲ ಹಿಂದುತ್ವದ ಭಾಷಣ, ಇವರಿಗೆ ಸಾಕಾಗುದಿಲ್ಲ, ಇವರದು ಗಂಟ್ಲು ಒಣಗ್ತದೆ ಅಂತ ಹೇಳಿ ಹೊರಗಡೆಯಿಂದ ಕೆಲವರನ್ನು ಕರ್ಕೊಂಡು ಬರ್ತಾರೆ, ಇಲ್ಲಿ ಕೆಲವು ಅಲ್ಪರನ್ನು ಕರ್ಕೊಂಡು ಬರ್ತಾರೆ. ಎಲ್ಲರನ್ನು ಓಡಿಸ್ಬೇಕು, ಪರಕೆ ಹಿಡ್ಕೊಂಡು ಹೆಂಗಸರು ಓಡಿಸ್ಬೇಕು. ಯಾವಾಗ ಇವರಿಗೆ ಒಂದು ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡ್ಲಿಕ್ಕೆ ಆಗುದಿಲ್ವಾ ಈ ಜಿಲ್ಲೆಯಲ್ಲಿ? ನಾನೀಗ ಕುತ್ಕೊಂಡಿಲ್ಲಿ ಮುಸಲ್ಮಾನ್ ಹೆಣ್ಣು ಮಗಳ ಬಗ್ಗೆ ಮಾತಾಡ್ತಾ ಇಲ್ಲ, ಕ್ರಿಶ್ಚಿಯನ್ ಹೆಣ್ಣು ಮಗಳ ಬಗ್ಗೆ ಮಾತಾಡ್ತಾ ಇಲ್ಲ.
ಹೌದು ಹೌದು.
ಈ ಭಾಷಣ ಬಿಗಿಯುವರಿದ್ದಾರಲ್ಲ, ನನಗೆ ಹಿಂದೂ ಹೆಣ್ಣು ಮಗಳ ಬಗ್ಗೆ ಮಾತಾಡೋದು. ಹಾಗಾದ್ರೆ ಹೆಣ್ಣು ಹೆಣ್ಮಕ್ಳಿಗೆ ಏನು ನ್ಯಾಯ ಇಲ್ಲ. ಅದೇ ಯಾರೋ ಒಬ್ಬ ಮುಸಲ್ಮಾನ ನಟಿಗೆ ಹೋಗಿ ಅಲ್ಲಿ ಎಲ್ಲೋ ಒಂದು ಜ್ಯೂಸ್ ಯಾರೋ ಕುಡಿತಾ ಇದ್ದಾರೆ ಅಂತ ಒಂದು ಹೆಣ್ಣು ಅಲ್ಲಿ ಹೋಗಿ ಇವರು ಮೋರಲ್ ಪೊಲೀಸ್ಗಿರಿ ಮಾಡ್ತಾರೆ, ಕಂಬಕ್ಕೆ ಕಟ್ ಹಾಕ್ತಾರೆ, ಹೊಡಿತಾರೆ. ಬಸ್ಸಲ್ಲಿ ಯಾರೋ ಸ್ವಲ್ಪ ಯಾರನ್ನೋ ಸ್ವಲ್ಪ ಚೂರು ಮುಟ್ಟಿದ ಅಂತ ಹೇಳಿದ ಕೂಡಲೇ ಎದ್ದುಕೊಂಡು ಬರ್ತಾರಲ್ಲ ಇವರು ಹಿಂದುತ್ವದ ಬಾವುಟ ಇಟ್ಕೊಂಡು. ಈಗ ಇಲ್ಲಿ ಒಬ್ಬ ನೀಚ ಇಲ್ಲಿ ಮಗು ಮಾಡಿದ್ದಾನೆ,
ಅಂದ್ರೆ ಮಗು ಮಾಡಿದ್ರೆ ಅದನ್ನ ಕೇಳುವಂತ ಪ್ರಯತ್ನ ಕೂಡ ಮಾಡ್ತಾ ಇಲ್ಲ.
ಮಾಡುದಿಲ್ಲಲ್ಲ. ಅಟ್ಲೀಸ್ಟ್ ಮಾಧ್ಯಮದ ಮುಂದೆ ಬಂದು ಪ್ರೆಸ್ ಅಲ್ಲಿ ಹೇಳಬೇಕಲ್ಲ, ಒಂದ ಹೇಳಬೇಕು, ನಾವು ಖಾಲಿ ಹಿಂದುತ್ವದ ಭಾಷಣ ಮಾಡಿ ಇಲ್ಲಿ ಹಿಂದೂ ಯುವಕರನ್ನು ಕೊಲ್ಲಿಕ್ಕೆ ಮಾತ್ರ ಇರುವುದು, ಹಿಂದೂ ಯುವಕ ಬಲಿಯಾಗಬೇಕು, ಇದರಿಂದ ರಾಜಕೀಯವಾಗಿ ಲಾಭ ಆಗಬೇಕು. ಆದ್ರೆ ನಾವು ಯಾವ ಹಿಂದೂ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನಮ್ಮ ಹತ್ರ ತಾಕತ್ತಿಲ್ಲ, ನಮ್ಮಲ್ಲಿ ಆ ಗಂಡಸ್ತನ ಇಲ್ಲ ಅಂತ ಹೇಳಿ ಇವರು ಬಂದು ಹೇಳಬೇಕು.
ಅಂದ್ರೆ ಹಿಂದುತ್ವ ಈ
ಇದು ಇವರ ಕೆಪಾಸಿಟಿ. ಈಗ ಇವರು ಬಾಯಿ ತುಟಿಯೇ ಬಿಚ್ಚುವುದಿಲ್ಲ, ಮಾತಾಡುವುದೇ ಇಲ್ಲ, ಪ್ರಯತ್ನವೇ ಮಾಡುವುದಿಲ್ಲ. ಅವನು ಯಾರು ಜಗನ್ ನಿವಾಸ್? ಯಾರು ಅವನು? ಅವನ ಯೋಗ್ಯತೆ ಏನು? ಇದು ಅವನ ಯೋಗ್ಯತೆ. ಅವನ ಮಗ ಮಾಡಿದಾನಲ್ಲ, ಅದು ಅವನ ಯೋಗ್ಯತೆ. ಅವನು ಯಾವ ಯಾವ ಕಮಿಟೀಸಲ್ಲಿ ಇದ್ದಾನೆ, ದೇವಸ್ಥಾನದ ಕಮಿಟಿಯಲ್ಲಿ ಇದ್ದಾನೆ, ಮೊದಲು ಅಲ್ಲಿಂದ ಹೊರಗೆ ಹಾಕಿ.
ಹೌದು.
ಆ ದೇವಸ್ಥಾನದ ದೇವರಿಗೆ ಅಪಮಾನ ಮಾಡಬೇಡಿ ಇಂಥ ನೀಚರನ್ನಲ್ಲಿ ಇಟ್ಕೊಂಡು. ಯಾಕೆ ಹಿಂದುತ್ವದ ಇದು ಲೀಡರ್ಸ್ಗೆ ಹೋಗಿ ಅವನ ಹತ್ರ ಒಂದು ಮಾತಾಡಿ, ಒಂದು ಸರಿ ಮಾಡಿ, ನೋಡಿ ನಮ್ದು ಹೆಸರು ಹಾಳಾಗ್ತಾ ಇದೆ, ನಮ್ಮ ಹಿಂದುತ್ವಕ್ಕೆ ಕಲಂಕ ತರ್ತಾ ಇದ್ದಾನೆ ಇವನು, ಅವನು ನಿಮ್ಮ ಮಗನನ್ನೊಂದು ಮದುವೆ ಮಾಡಿ ಬಿಡಿ ಅಂತ ಹೇಳಲಿಕ್ಕೆ ಆಗುದಿಲ್ವಾ? ಅಷ್ಟು ದಮ್ಮ ಕೆಪಾಸಿಟಿ ಇಲ್ವಾ ಇವರಿಗೆ?
ಈ ಮದುವೆ ಮಾಡೋದಕ್ಕಿಂತ ಮೊದಲು ಆತನ ಈಗ ಜೈಲು ಆಗೋದಕ್ಕಿಂತ ಮೊದಲು ಆತನನ್ನು ರಕ್ಷಣೆ ಕೂಡ ಇದೆ ಹಿಂದುತ್ವವಾದಿಗಳು ಮಾಡಿದ್ರ ಅಂತ.
100% ಮಾಡಿದ್ರು. ಅವರೇ ಇವನನ್ನು ಅಡಗಿಸಿಟ್ಟದ್ದು, ಅವರೇ ಇವನನ್ನು ಅಡಗಿಸಿಟ್ಟದ್ದು. ಅದರ ಇನ್ಫಾರ್ಮೇಶನ್ ನನಗಿತ್ತು, ಅದನ್ನು ನಾನು ಪೊಲೀಸರಿಗೆ ಕೊಟ್ಟದ್ದು, ಇಂಥ ಜಾಗದಲ್ಲಿ ಇಂಥ ವ್ಯಕ್ತಿಗಳು ಅವನನ್ನು ಅಡಗಿಸಿಟ್ಟಿದ್ದಾರೆ ಅಂತ ಹೇಳಿ. ಯಾವಾಗ ಅದು ಹೊರಗಡೆ ವೈರಲ್ ಆಯಿತು, ಇಮಿಡಿಯೇಟ್ ಆಗಿ ಅವನು ಅರೆಸ್ಟ್ ಆದ.
ಅಂದ್ರೆ.
ಇಲ್ಲದ್ರೆ ಅವನು ಅರೆಸ್ಟೂ ಆಗ್ತಾ ಇರಲಿಲ್ಲ. ಇದೇ ಹಿಂದುತ್ವ ಭಾಷಣ ಬಿಗಿಯುವವರೇ ಅವನನ್ನು ಅಡಗಿಸಿಟ್ಟದ್ದು.